ಯುಗಾದಿಗೊಂದು ಸಂಭ್ರಮವಿರಲಿ, ಜೊತೆಗೊಂದಿಷ್ಟು ಚಿಂತನೆ ಇರಲಿ. ಮಾನವ ಪ್ರಕೃತಿಯ ಅತಿ ಪ್ರೀತಿಯ ಮಗು ಎಂದು ಮೇಲ್ನೋಟಕ್ಕೆ ನಮಗನ್ನಿಸಬಹುದು. ಏಕೆಂದರೆ ಇಷ್ಟೆಲ್ಲ ಸಂಪನ್ಮೂಲಗಳನ್ನು ಆತನಿಗೆ ನೀಡಿ ಜೊತೆಗೆ ಆತನೊಳಗೆ ಅಗಾಧ ಬುದ್ಧಿಮತ್ತೆಯನ್ನು ತುಂಬಿದ ಹೊರತಾಗಿಯೂ ಅದನ್ನು ನಿಯಂತ್ರಿಸುವ ಹೊಣೆ ಹೊರದೆ ಅವನಿಗೆ ಹೇರಳವಾದ ಸ್ವಾತಂತ್ರ್ಯ, ಸ್ವೇಚ್ಛೆ ಮತ್ತು ಸ್ವಾರ್ಥ ಭಾವಗಳನ್ನು ತುಂಬಿ ತನ್ನ ಮೇಲೆ ಅತ್ಯಾಚಾರವೆಸಗಲು ತಾನೇ ಅವನನ್ನು ಪ್ರೇರೇಪಿಸಿ ಕೊನೆಗೆ ಅವನೇ ಅವಳ ಸ್ಥಿತಿಯ ಬಗ್ಗೆ ಮರುಕ ಪಡುವ ಪರಿಯ ನೋಡಿದರೆ ಇದು ತಾಯಿ ಮಗುವಿನ ಸಂಬಂಧ ಎನಿಸುವುದಿಲ್ಲ. ಬದಲಿಗೆ ಜಿದ್ದಾಜಿದ್ದಿಗೆ ಬಿದ್ದ ಇಬ್ಬರು ಕುಸ್ತಿಪಟುಗಳಂತೆ ಕಾಣಿಸುತ್ತದೆ. ಏಕೆಂದರೆ ಆಧುನಿಕ ಮನುಷ್ಯ ಕಳೆದ ಐವತ್ತು ವರ್ಷಗಳಲ್ಲಿ ತನ್ನ ಮೇಲೆ ಎಸಗಿದ ದೌರ್ಜನ್ಯವನ್ನು ಮೀರಿಸುವ ಕೋಟಿಪಟ್ಟು ಪ್ರತೀಕಾರವನ್ನು ಕೇವಲ ಐದು ನಿಮಿಷಗಳಲ್ಲಿ ತೀರಿಸಿಕೊಳ್ಳುವ ಶಕ್ತಿ ಇದೇ ಪ್ರಕೃತಿಗೆ ಇದೆ. ಅಮಾಯಕ ಡೈನಾಸರ್ಗಳನ್ನೇ ಬಿಡದ ಆಕೆ ಇನ್ನು ಮನುಷ್ಯನ ಬಗ್ಗೆ ಏನು ಹೊಂಚು ಹಾಕುತ್ತಿರಬಹುದು? ಅಥವಾ ಈಗಾಗಲೇ ಹಂತ ಹಂತವಾಗಿ ಅವನು ಕ್ಷೀಣಿಸುತ್ತಿರುವನೇ? ಹಾಗಾಗಿ ಮನುಷ್ಯನಿಗೆ ಪ್ರಕೃತಿಯ ಬಗ್ಗೆ ಪ್ರೀತಿ ಅನುಕಂಪಗಳಿಗಿಂತ ಮಿಗಿಲಾಗಿ ಇರಬೇಕಾದ್ದು ಭಯ. ಹೌದು, ಭಯ. ಆಧುನಿಕ ಲೋಕದ ತಲ್ಲಣಗಳನ್ನು ನಮ್ಮಿಂದ ಮರೆಮಾಚಿಸುತ್ತಿರುವುದು ಯಾವುದದು? ಅದೊಂದು ಈ ದೊಡ್ಡ ಸಿಹಿ ಬಂಡೆ. ಈ ಬಂಡೆಯನ್ನು ಮುತ್ತುತ್ತಿರುವುದು ನಾವುಗಳು, ಅಂದರೆ ಮನುಷ್ಯ ನೊಣಗಳು. ಇದನ್ನು ಯಾರೋ ಉರುಳಿಸಿ ಎಸೆದಿಲ್ಲ, ಇದು ನಾವೇ ಪಾಕ ತೆಗೆದು ಕಟ್ಟಿದ್ದು, ತಯಾರಿಸಿದ್ದು. ಭೂಮಿ ಮೇಲ್ಮೈಗೆ ಭಯಾನಕ ಉಲ್ಕೆಗಳ ಬಡಿತಕ್ಕೂ ಒಂದು ಕಾರಣವಿದೆ. ಮಳೆ ನೀರನ್ನು ಹಿಡಿದಿಟ್ಟುಕೊಳ್ಳುವ ದೊಡ್ಡ ದೊಡ್ಡ ಪಾತ್ರೆಗಳು ಅಂದರೆ ಕೆರೆ, ಕೊಳ, ಸರೋವರಗಳ ಉಗಮ, ಆ ಮೂಲಕ ವಸುಂಧರೆಯ ಮೇಲೆ ಜೀವ ಸಂಕುಲಗಳು ಹುಟ್ಟಿಕೊಳ್ಳಲು ಇವೇ ಪ್ರೇರಣೆ. ಭೂಗರ್ಭದಿಂದ ಭುಗಿಲೇಳುವ ಅಪಾಯಕಾರಿ ಜ್ವಾಲಾಮುಖಿಗಳಿಗೂ ಕೂಡ ಎತ್ತರದ ಬೆಟ್ಟಗುಡ್ಡಗಳನ್ನು ರಚಿಸುವ ಪಾತ್ರವಿದೆ. ಪ್ರಕೃತಿಯ ಎಲ್ಲಾ ಪ್ರಕ್ರಿಯೆಗಳಿಗೂ ಒಂದು ಅರ್ಥವಿದೆ.
ಸಕಲ ಶಕ್ತಿ ಮೂಲ ಸೂರ್ಯದೇವನ ಶಾಖಕ್ಕೆ ಜೀವ ಜಗತ್ತಿನ ಮೂಲಧಾತು ನೀರು ಸಮುದ್ರದಿಂದ ಆವಿಯಾಗಿ ಮೇಲೆದ್ದು ವರ್ಷಧಾರೆಯಾಗಿ ದೈತ್ಯಾಕಾರದ ವೃಕ್ಷಗಳು ಬೆಳೆದು ಅವುಗಳ ಬೇರುಗಳು ಭೂಮಿಯ ಆಳಕ್ಕೆ ಇಳಿದು ಅಂತರ್ಜಲದ ರೂಪದಲ್ಲಿ ಸಂರಕ್ಷಣೆಯಾಗಿ ಎಲ್ಲೆಡೆ ವೈವಿಧ್ಯಮಯ ಸಸ್ಯ ಸಂಪತ್ತು ಹರಡಿ ಈ ಪೃಥ್ವಿಯು ಸದಾಕಾಲ ಜೀವಚೈತನ್ಯದಿಂದ ತುಂಬಿ ತುಳುಕುವುದಲ್ಲದೆ ವರ್ಣರಂಜಿತವಾದ ನಯನ ಮನೋಹರ ರೂಪ, ಕರ್ಣಾನಂದವಾಗುವಂತಹ ಹಕ್ಕಿಗಳ ಕಲರವ, ಸುಮಲತೆಗಳ ಪರಿಮಳದ ಆಘ್ರಾಣ, ರಸಫಲಗಳ ಸ್ವಾದ, ತಿಳಿಗಾಳಿಯ ಸ್ಪರ್ಶ ಇವನ್ನೆಲ್ಲ ತೃಪ್ತಿದಾಯಕವಾಗಿ ಅನುಭವಿಸುವ ಅದೃಷ್ಟವಿರುವುದು ವಿಶಿಷ್ಟ ಪಂಚೇಂದ್ರಿಯಗಳನ್ನು ಹೊತ್ತು ಬಂದ ಈ ಮನುಷ್ಯನಿಗೆ ಮಾತ್ರ. ಇದೇ ಪ್ರಕೃತಿಗೂ ಮನುಷ್ಯನಿಗೂ ಇರಬೇಕಾದ ನಿಜವಾದ ಭಾವಸಂಬಂಧ, ಯೋಗಾನುಬಂಧ. ಸತ್ಯ ಕಹಿ ಎಲ್ಲರ ಎದೆಯ ನಡುಬಿಂದುವಿನಲ್ಲಿ ಪುಟ್ಟದಾಗಿ ಅಡಗಿ ಕುಳಿತಿದೆ ಒಂದು ಸಣ್ಣ ಬೇವಿನ ಸಸಿ. ನಿಜವೇನು ಎಂಬುದು ಎಲ್ಲರಿಗೂ ಗೊತ್ತು. ಹೊರಗೆ ಬಣ್ಣದ ನಾಟಕ, ಆಧುನಿಕ ಲೋಕದ ಅಟ್ಟಹಾಸಕ್ಕೆ ಸೊರಗಿ ಹೋದ ಆ ಪುಟ್ಟ ಸಸಿಯೇ ಮುಂದೆ ಮನುಕುಲವ ಉಳಿಸುವ ಜೀವ ಸಂಜೀವಿನಿ ಎನ್ನುವುದು ನೆನಪಿರಲಿ. ಎಲ್ಲ ಮನುಷ್ಯ ನೊಣಗಳನ್ನು ಸಿಹಿ ಬಂಡೆಗೆ ಆಕರ್ಷಿಸಿ ಮಂಪರು ಬರಿಸುವುದು, ಕೆರೆಗಳನ್ನು ಅತಿಕ್ರಮಿಸಿ ಕೃತಕ ನಗರಗಳನ್ನು ನಿರ್ಮಿಸಿ ಮರಗಿಡಗಳನ್ನು ನೆಲಕ್ಕುರುಳಿಸಿ ಅತಿವೃಷ್ಟಿ ಅನಾವೃಷ್ಟಿ ಸಂಭವಿಸಿ ಕುಡಿಯಲು ಎಲ್ಲಿಂದಲೋ ಅಣೆಕಟ್ಟು ನಿರ್ಮಿಸಿ ಸರಬರಾಜು ಮಾಡಿದ ನಿರ್ಜೀವ ನೀರು, ತಿನ್ನಲು ಇಷ್ಟೇ ಜಮೀನಿನಲ್ಲಿ ಗೊಬ್ಬರ ಕಳೆನಾಶಕ ಕ್ರಿಮಿನಾಶಕ ಸುರಿದು ವೇಗವಾಗಿ ಅಷ್ಟೆತ್ತರ ಬೆಳೆದ ಜೊಳ್ಳು ಆಹಾರ. ನಗರದಲ್ಲಿ ಮನೆ ಕಟ್ಟಬೇಕು, ಬದುಕು ಕಟ್ಟಿಕೊಳ್ಳಬೇಕು, ಸ್ವಪ್ರತಿಷ್ಠೆಗೋ ಪರರ ಮನ ಓಲೈಕೆಗೋ, ಅದಕ್ಕಾಗಿ ನಿತ್ಯ ಹೋರಾಟ, ಪರದಾಟ, ಜೀವನದ ಸವೆದಾಟ.
ಬೆಟ್ಟಗುಡ್ಡಗಳ ಸ್ಫೋಟ, ಪೀಠೋಪಕರಣಗಳ ಯಥೇಚ್ಛ ಗಣಿಗಾರಿಕೆ, ಹೆಮ್ಮರಗಳ ಕಡಿದಾಟ, ಯಂತ್ರೋಪಕರಣಗಳ ಮಿತಿ ಮೀರಿದ ತಯಾರಿಕೆ, ಇದು ಮನುಷ್ಯ ಪ್ರಕೃತಿಯನ್ನು ಕೆಣಕುತ್ತಿರುವ ಪರಿ. ಇದು ಕೇವಲ ನಮ್ಮ ಶಾಲಾ ಪಠ್ಯದ ಒಂದು ಪ್ರಬಂಧವಲ್ಲ, ಎಲ್ಲರ ಸತ್ಯದ ತುಡಿತವಾಗಬೇಕು. ಸಿಹಿ ಬಂಡೆಯ ಗಾತ್ರ ದೊಡ್ಡದಾದಂತೆ ಗುಪ್ತವಾಗಿ ಅಡಗಿದ್ದ ಕಹಿ ಸಸಿಯು ಉದುರಿ ಹೋಗಿ, ನೊಣಗಳ ಸದ್ದು ಹೆಚ್ಚಾದಂತೆ ವಸಾಹತುಶಾಹಿಗಳ ಕಾರುಬಾರು ಜೋರಾಗಿ, ಮೊದಲು ಸಿಹಿಯ ಆಸೆ ಹುಟ್ಟಿಸಿ ನಂತರ ನಮ್ಮತ್ತ ಅವರು ಎಸೆಯುವುದು ಹೊಲಸು. ಸಿಹಿ ಕಹಿಗಳ ಆಯ್ಕೆ ನಿಮ್ಮ ಕೈಯಲ್ಲಿ, ಯಾರನ್ನೂ ದೂರುವುದು ನಿಷ್ಪ್ರಯೋಜಕ. <laughs> ಮುಂದೊಂದು ದಿನ ಒಣಗಿದ ಕಹಿ ಸಸಿಯ ಬೀಜವಾದರೂ ಮತ್ತೆ ಮೊಳಕೆಯೊಡೆಯಬಹುದೇನೋ, ಸತ್ಯಕ್ಕೆ ಜೀವ ಬರಬಹುದೇನೋ ಎಂಬ ಭರವಸೆಯ ಆಶಾಭಾವನೆ ಹೊತ್ತು ತರಲಿ ಈ ಯುಗಾದಿಯಾದರೂ. ಸಿಹಿ ಬಂಡೆಗೆ ಮುತ್ತಿಕೊಳ್ಳುವ ಸೋಮಾರಿ ನೊಣವಾಗದೆ ಪರಿಶ್ರಮದಿಂದ ಜೇನು ಹುಡುಕುವ ಹೂದುಂಬಿಯಾಗೋಣ. ನಿಜವಾದ ಸಿಹಿಯನ್ನು ಸವಿಯೋಣ ಬೇವಿನ ಔಷಧದ ರೊಟ್ಟಿಗೆ. ಸಿಹಿ ಕಹಿಯ ಸಮ್ಮಿಶ್ರಣವಿದ್ದರಷ್ಟೇ ಬಾಳು ಆರೋಗ್ಯಕರ. ಅದಕ್ಕೆ ಇದು ಅಷ್ಟು ಅರ್ಥಪೂರ್ಣವಾದ ಹಬ್ಬ. ಕರುನಾಡ ಚಂದನಸಿರಿಯಲ್ಲಿ ಅರಳಿದ ಹಬ್ಬ. ಏನೇ ಆದರೂ ಪ್ರತಿ ವಸಂತಕ್ಕೆ ಹೊಸತು ಹೊಸತು ತರುತ್ತಿದೆ ಈ ಪ್ರಕೃತಿ. ಇನ್ನಾದರೂ ಚಿಗುರಲಿ ನಮ್ಮ ಮನದಲ್ಲಿ ಹೊಸದೊಂದು ಜಾಗೃತಿ, ಮೂಡಲಿ ನವಿರಾದ ಭಾವಗಳ ಒಂದು ಆಕೃತಿ.